ನಮಸ್ಕಾರ ವೀಕ್ಷಕರೇ, welcome back to our channel. ಬನ್ನಿ ಇವತ್ತಿನ ಟಾಪಿಕ್ ಏನಂತ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಭೂಮಿ ಮೇಲೆ ಎಪ್ಪತ್ತರಷ್ಟು ಭಾಗ ಸಮುದ್ರದಿಂದ ಕೂಡಿದೆ. ಇನ್ನು ಕೇವಲ ಮೂವತ್ತರಷ್ಟು ಭಾಗ ಮಾತ್ರ ಭೂಮಿ ಇದೆ ಅಲ್ವಾ? ನೀವು ಯಾವತ್ತಾದರೂ ಥಿಂಕ್ ಮಾಡಿದ್ದೀರಾ, ನಮ್ಮ ಭೂಮಿ ಮೇಲೆ ಸಮುದ್ರನೇ ಇಲ್ಲ ಅಂದರೆ, ಒಂದು ವೇಳೆ ಅದು ಇದ್ದಕ್ಕಿದ್ದಾಗೆ ಸಡನ್ನಾಗಿ ಸಮುದ್ರ ಮಾಯ ಆಗೋದ್ರೆ ಏನಾಗಬಹುದು ಅಂತ? ಇನ್ ಕೇಸ್ ಹಾಗೇನಾದರೂ ಆದರೆ ಸಮುದ್ರದ ಕೆಳಗಡೆ ಇರೋದೆಲ್ಲ ಮರಳು ಮಣ್ಣಾಗಿರೋದ್ರಿಂದ ಸಮುದ್ರದ ಮೇಲೆ ಇರುವಂಥ ಶಿಪ್ಪುಗಳು ಸಡನ್ನಾಗಿ ಆ ಮಣ್ಣಿನ ಮೇಲೆ ಬಿದ್ದು ಬ್ಲಾಸ್ಟ್ ಆಗೋಗುತ್ತವೆ. ಹಾಗೆ ಇದಕ್ಕೂ ಮುಂಚೆ ಕೆಲವೊಂದು ಶಿಪ್ಪುಗಳು ಮುಳುಗೋಗಿದ್ದಾವೆ ಅನ್ನೋ ಕಥೆಗಳನ್ನ ಕೇಳಿರ್ತೀವಲ್ಲ, ಅವೆಲ್ಲನೂ ಸಹ ನಾವು ಕಣ್ಣಾರೆ ಕಾಣಬಹುದು. ತದನಂತರ ಸಮುದ್ರದ ವಾಸಿಗಳಾದಂತಹ ಮೀನುಗಳು, ತಿಮಿಂಗಿಲಗಳು, ಡಾಲ್ಫಿನ್ಗಳು, ಇನ್ನೂ ಹಲವಾರು ಜೀವರಾಶಿಗಳು ಸಹ ಸತ್ತೋಗುತ್ತೆ. ಕೆಲವೊಂದು ಪ್ರಾಣಿಗಳು ಭೂಮಿ ಮೇಲೂ ಇರುತ್ತೆ, ಹಾಗೆ ಸಮುದ್ರದಲ್ಲೂ ಇರುತ್ತೆ. ಈ ಥರ ಪ್ರಾಣಿಗಳು ಕೆಲವೊತ್ತು ಮಟ್ಟಿಗೆ ಬದುಕಿ ಮತ್ತೆ ಅವು ಕೂಡ ಸತ್ತೋಗುತ್ತವೆ. ಆಗ ಇಡೀ ಭೂಮಿನೇ ಮರುಭೂಮಿ ಥರ ಕಾಣುತ್ತೆ. ಅಲ್ಲಲ್ಲಿ ಮನುಷ್ಯ ಬಿಸಾಕಿರೋಂಥ ಪ್ಲಾಸ್ಟಿಕ್ಕು ಸಹ ಕಾಣಬಹುದು. ಇದಷ್ಟೇ ಅಲ್ಲದೆ ಎಷ್ಟೋ ದೇವಸ್ಥಾನಗಳು ಆಗ ಮುಳುಗೋಗಿರುವಂಥ ಸ್ಟೋರೀಸ್ನ ಕೇಳಿರ್ತೀವಲ್ಲ, ಅವು ಸಹ ಕಣ್ಣಾರೆ ನೋಡ್ಬೋದು. ಫ್ರೆಂಡ್ಸ್, ಇದೆಲ್ಲ ಒಂದು ಕಡೆ ಆದರೆ ಈ ಸಮುದ್ರ ಅನ್ನೋದಿಲ್ಲ ಅಂದರೆ ವಾತಾವರಣದ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ, ಅದೇ ರೀತಿ ಮನುಷ್ಯನ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅನ್ನೋದೇ ಮೇನ್ ಪಾಯಿಂಟ್. ಹೌದು, ಸೂರ್ಯನಿಂದ ಬರೋ ತಾಪವನ್ನೆಲ್ಲ ಸಮುದ್ರ ಎಳೆದುಕೊಳ್ಳುತ್ತೆ ಅಲ್ವಾ? ಅದೇ ಸಮುದ್ರನೇ ಇಲ್ಲ ಅಂದರೆ ಆ ತಾಪ ಎಲ್ಲ ಭೂಮಿ ಮೇಲೆ ಬಂದು ಇದರಿಂದ ಕೆಲವು ಕಡೆ ಫುಲ್ ಬಿಸಿ ಆದರೆ ಇನ್ನು ಕೆಲವು ಕಡೆ ಫುಲ್ ತಣ್ಣಗಾಗಿ ಬದಲಾಗುತ್ತೆ. Because ಸಮುದ್ರಗಳಿಂದಾನೇ ತಾನೇ ಮೋಡ ಸೃಷ್ಟಿಯಾಗೋದು, ಭೂಮಿ ಮೇಲೆ ಮಳೆಯಾಗಿ ಪರಿವರ್ತನೆ ಆಗಿ ಬೀಳೋದು, ನದಿಗಳು, ಕೆರೆಗಳು ಇವೆಲ್ಲ ತುಂಬೋದು. ಇವೇನೋ ಪ್ರೊಸೆಸಿಂಗ್ ಇಲ್ಲ ಅಂದಮೇಲೆ ಕೆಲವೇ ದಿನಗಳಲ್ಲಿ ಭೂಮಿ ಮೇಲೆ ಜೀವರಾಶಿ ಎಲ್ಲ ಸತ್ತೋಗುತ್ತೆ. ಮರ ಗಿಡಗಳು ಕೆಲವು ವಾರಗಳಷ್ಟೇ ಬದುಕಿ ನಂತರ ಅವು ಒಣಗೋಗುತ್ತವೆ. ಹಾಗೆ ಕಾಡುಗಳು ಸಹ ಒಣಗೋಗುತ್ತೆ. ಸೂರ್ಯನ ತಾಪಕ್ಕೆ ಎಲ್ಲ ಕಡೆ ಬೆಂಕಿ ಬಿದ್ದು ಎಲ್ಲವೂ ಸಹ ಸುಟ್ಟೋಗಿ ಟೋಟಲಿ ಭೂಮಿ ಅನ್ನೋದು ಕೆಂಡದ ಉಂಡೆಯಂತೆ ಕಾಣುತ್ತೆ. ಸೊ ಫ್ರೆಂಡ್ಸ್, ಇತ್ತೀಚಿನ ದಿನಗಳಲ್ಲಿ ಸಮುದ್ರ ತುಂಬ ಹಾಳಾಗ್ತಿರೋದನ್ನ ನಾವು ಕಾಣ್ಬೋದು. ಫಾರ್ ಎಕ್ಸಾಂಪಲ್ಗೆ ಪ್ಲಾಸ್ಟಿಕ್ ಮಿಕ್ಸ್ ಮಾಡೋದ್ರಿಂದನೋ ಅಥವಾ ಬ್ಯಾಡ್ ಕೆಮಿಕಲ್ಸ್ ಮಿಕ್ಸ್ ಆಗೋದ್ರಿಂದನೇ ಏನೇ ಆದರೂ ಅದಕ್ಕೆಲ್ಲ ಮನುಷ್ಯನೇ ಕಾರಣ ಆಗಿರ್ತಾನೆ. ಅದರಿಂದ ಏನೇ ಪರಿಣಾಮ ಬಂದರೂ ಸಹ ಅದು ಮನುಷ್ಯನ ಮೇಲೇ ಆಗಿರುತ್ತೆ. ಸೊ ಇದಾಗಿದೆ ಫ್ರೆಂಡ್ಸ್ ಇವತ್ತಿನ ಟಾಪಿಕ್. Thanks for watching.